ಮಹದೇವಪುರ ಕ್ಷೇತ್ರದ ವರ್ತೂರು ಭಾಗದಲ್ಲಿ ರಸ್ತೆ ಗುಂಡಿ ಮುಚ್ಚದೆ ಸಾರ್ವಜನಿಕರಿಗೆ ತೊಂದರೆ ಉಂಟಾಗುತ್ತಿರುವ ಹಿನ್ನೆಲೆಯಲ್ಲಿ ವರ್ತೂರು ಕಾಂಗ್ರೆಸ್ ಮುಖಂಡರಾದ ಕುಪ್ಪಿ ಮಂಜುನಾಥ್ ನೇತೃತ್ವದಲ್ಲಿ ಸ್ಥಳೀಯ ಕಾರ್ಯಕರ್ತರು ರಸ್ತೆ ಗುಂಡಿಗೆ ಬೂದಗುಂಬಳಕಾಯಿ ಒಡೆದು ಪೂಜೆ ಸಲ್ಲಿಸಿ ವಿಭಿನ್ನವಾದ ಹೋರಾಟ ನಡೆಸಿದರು. ನಂತರ ಮಾತನಾಡಿದ ಅವರು, ಬೆಂಗಳೂರು ನಗರದಲ್ಲಿಯೇ ಅತ್ಯಂತ ಹೆಚ್ಚು ತೆರಿಗೆ ಸಂಗ್ರಹವಾಗುವುದು ಮಹದೇವಪುರ ಕ್ಷೇತ್ರ. ಅದರಲ್ಲಿ ವರ್ತೂರು, ಬಳಗೆರೆ, ಗುಂಜೂರು ರಸ್ತೆ ಸೇರಿದಂತೆ ವಿವಿಧ ಭಾಗಗಳಲ್ಲಿ ರಸ್ತೆ ಗುಂಡಿಗಳು ಹೆಚ್ಚಾಗಿವೆ. ಪ್ರತಿನಿತ್ಯ ವಾಹನ ಸವಾರರು ನರಕ ದರ್ಶನ ಮಾಡುತ್ತಿದ್ದಾರೆ. ಇಂತಹ ಪರಿಸ್ಥಿತಿ ಇದ್ದರೂ ಇದಕ್ಕೆ ಕಾರಣ ಶಾಸಕರ ಹಾಗೂ ಅಧಿಕಾರಿಗಳ ವೈಫಲ್ಯ ನೇರ ಕಾರಣವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ರಸ್ತೆ ಗುಂಡಿಗಳನ್ನು ಮುಚ್ಚುತ್ತಿಲ್ಲ. ಈಗಾಗಲೇ ತಾವು ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ, ಮೀಡಿಯಾದಲ್ಲೆಲ್ಲ ನೋಡಿದ್ದೀರಾ. ಅನುದಾನ ಕೊಟ್ಟಿದ್ರೇನು, ಗುಂಡಿಗಳು ಮುಚ್ಚೋಕೆ ಅನುದಾನ ಕೊಟ್ಟಿದ್ರೇನು, ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ಅವ್ರ ಕಡೆಯಿಂದ ಕೆಲಸ ಈ ಕ್ಷೇತ್ರದ ಶಾಸಕರು ಕೆಲಸ ಮಾಡಿಸ್ತಾ ಇಲ್ಲ. ಅದ್ಯಾಕೆ ನಿದ್ದೆ ಮಾಡ್ತಾ ಇದ್ದಾರೋ ಇಲ್ಲ ಗೊತ್ತಿಲ್ಲ. ಏನು ಈ ರಸ್ತೆ ಈ ಥರ ಹದಗೆಟ್ಟಿದೆ. ಟ್ರಾಫಿಕ್ ನೋಡಿ, ಹಳ್ಳ ಇರೋದ್ರಿಂದ ಒಂದು ಕಡೆ ಒಂದು ನಿಮಿಷ ನಿಂತರೆ ಸುಮಾರು ಒಂದು 1 ಕಿಲೋಮೀಟ್ರ್ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಇದೇನು ದುರ್ದೈವನ ನಮ್ಮ ವರ್ತೂರು, ಮಹದೇವಪುರ ಕ್ಷೇತ್ರದ ವರ್ತೂರಲ್ಲಿ 17 ವರ್ಷದಿಂದ ಈ ಕ್ಷೇತ್ರದ ಶಾಸಕರಾಗಿ 15 ವರ್ಷ ಅರವಿಂದ್ ಲಿಂಬಾವಳಿಯವರಾಗಿದ್ದಾರೆ. ಈಗ 2.5 ವರ್ಷ ಕಾಲ ಅವರ ಶ್ರೀಮತಿಯವರಾಗಿದ್ದಾರೆ. ಆದರೆ ಯಾವುದೇ ರಸ್ತೆಗಳು ಅಭಿವೃದ್ಧಿ ಆಗ್ತಾ ಇಲ್ಲ. ಇದು ಏನು ದುರ್ದೈವನೋ, ನಮ್ಮ ಗ್ರಾಮಕ್ಕೆ ಬಂದಿರೋ ಒಂದು ಶನಿನೋ ಗೊತ್ತಿಲ್ಲ. ಎಲ್ಲಿ ನೋಡಿದ್ರು ಹಳ್ಳ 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 ಹಳ್ಳ, ಗುಂಡಿಗಳಲ್ಲಿ ಬಿದ್ದು ಈಗಾಗಲೇ ವರ್ತೂರು ಮುಖ್ಯ ರಸ್ತೆ, ಗುಂಜೂರು ರಸ್ತೆಯಲ್ಲಿ ಅನೇಕ ಅಪಘಾತಗಳು ಆಗಿದೆ. ಅಪಘಾತಗಳಾಗಿ ಸುಮಾರು ಜನ ಕಾಲುಗಳು, ಕೈಗಳು ಆಕ್ಸಿಡೆಂಟ್ಗಳಾಗಿ, ಫ್ರ್ಯಾಕ್ಚರ್ಗಳಾಗಿ ಅವ್ರ ಜೀವನ ಮನೆಯಿಂದ ಹೊರಗಡೆ ಬಂದರೆ ಜೀವನ ಹೆಂಗಿಟ್ಕೊಂಡ್ ಬರ್ತಾರೆ ಅಂದರೆ, ನಾವು ಮತ್ತೆ ಹೋಗೋವಾಗ ಕೈ ಕಾಲು ಗಟ್ಟಿಯಾಗಿರ್ತೈತೋ ಇಲ್ಲ ಅನ್ನೋ ಒಂದು ಸ್ಥಿತಿ ಬಂದಿದೆ. ನಮ್ಮ ಮಹದೇವಪುರದ ವರ್ತೂರು ಎಲ್ಲ ಮಹದೇವಪುರದಲ್ಲಿ ಎಲ್ಲ ಗ್ರಾಮಗಳಲ್ಲಿ ನೀವು ಯಾವುದೇ ಗ್ರಾಮ ಸರ್ವೆ ಮಾಡಿ ಎಲ್ಲಾದ್ರೂ ನೋಡಿ, ಕೊಂಟೂರು ನೋಡಿ, ಗುಂಜೂರು ನೋಡಿ, ಗುಂಜೂರಿಂದ ಹೊಸಳ್ಳಿಗೆ ಹೋಗೋ ರೋಡ್ ನೋಡಿ, ಮಹದೇವಪುರ ಕಾಡ್ಗೋಡಿನಲ್ಲಿ ನೋಡಿ, ಈ ಓಪರಂ ಕಡೆ ನೋಡಿ, ಊಡಿನಲ್ಲಿ ನೋಡಿ, ಎಲ್ಲ ಕಡೆ ಹಳ್ಳ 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 ಹಳ್ಳ. ನೋಡಿದ್ರೆ ಈ ಕ್ಷೇತ್ರದ ಶಾಸಕರು ನಮಗೆ ಸರ್ಕಾರದಿಂದ ಅನುದಾನ ಬಂದಿಲ್ಲ ಅಂತಾರೆ. ಬೆಮ್ಮೆಲ್ ಲೇಔಟಲ್ಲಿ ತಾರು ಕೆಲಸ ನಡೀತಾ ಇದೆ. ಅನುದಾನ ಬರ್ದಿರೋ ಬೆಮ್ಮೆಲ್ ಲೇಔಟಲ್ಲಿ ಆಗ್ತಾ ಇದೆಯಾ? ಅವ್ರಿಗೇನು ಮುಖ್ಯವಾಗಿ ಇರೋದು ಈ ಕ್ಷೇತ್ರದ ಶಾಸಕರಿಗೆ, ಎಲ್ಲಿ IT BTಗಳ ಕಂಪ್ನಿ ಇದೆಯೋ, ಎಲ್ಲಿ ಅಪಾರ್ಟ್ಮೆಂಟ್ಗಳಿದೆಯೋ, ಎಲ್ಲಿ ಅಫಿಷಿಯಲ್ಸ್ ಇದ್ದಾರೋ ಅಲ್ಲಿ ಕೆಲಸಗಳು ಮುಗಿಸ್ತಾ ಇದ್ದಾರೆ. ಯಾಕಂದ್ರೆ ವೋಟ್ ಬ್ಯಾಂಕ್.
ಇಲ್ಲಿ ಅಪಾರ್ಟ್ಮೆಂಟ್ಗಳು ಇದೆ, ಇಲ್ಲಿ ಹಲವಾರು ಕಂಪ್ನಿಗಳಿಗೆ ಹೋಗೋಂಥ ನಾಯಕರುಗಳು ಇದ್ದಾರೆ, ಸಾರ್ವಜನಿಕರಿದ್ದಾರೆ. ಸುಮಾರು ಸಾವಿರಾರು ಸಂಖ್ಯೆ ಶಾಲೆಗಳು, ಬಸ್ಸುಗಳು ಓಡಾಡ್ತಾ ಇದೆ, ಅನೇಕ ಶಾಲೆಗಳಿದೆ, ಅಪಾರ್ಟ್ಮೆಂಟ್ಗಳಿದೆ. ಇಲ್ಲಿ ಅಪಾರ್ಟ್ಮೆಂಟ್ಗಳಿಂದ ಬಹುಮಾಡಿ ಕಟ್ಟಡಗಳಿಂದ ಅವರು ಇದೇ ರಸ್ತೆಯಲ್ಲಿ, ಬಳಗೇರಿ ರಸ್ತೆಯಲ್ಲಿ ಹೋಗ್ತಾರೆ. ಈ ಕಡೆ ಮಧುರಾ ನಗರ, ಸೋರೆನ್ಸಿನಲ್ಲಿ ಅಪಾರ್ಟ್ಮೆಂಟ್ಗಳಿದೆ, ಅಲ್ಲಿಂದ ಬರೋರು ಈ ರಸ್ತೆನಲ್ಲಿ ಹೋಗ್ತಾರೆ, ವರ್ತೂರು ಮುಖ್ಯ ರಸ್ತೆಯಲ್ಲಿ ಹೋಗ್ತಾರೆ. ಗುಂಜೂರು ಕಡೆಯಿಂದ ಹೋಗಿ ಆ 155 ಫೀಟ್ ರೋಡ್ ಮಾಡಿದ್ದಾರೆ. ಆಗೇನೋ ಮಾಡಿಬಿಟ್ಟು ಎಲ್ಲ ಒಂದಷ್ಟು ಜನ ಜಮೀನುಗಳಿಗೆ ಅನುಕೂಲ ಆಗಂತೆ ಮಾಡಿಬಿಟ್ರು. ಈಗ ಅದು ಹದ್ಗೆಟ್ಟು ಹೋಗ್ಬಿಟ್ಟಿದೆ, ಎಲ್ಲ ಅನ್ಕಂಪ್ಲೀಟೆಡ್, ಯಾವುದೂ ಕಂಪ್ಲೀಟೆಡ್ ಆಗಲಿಲ್ಲ. ಯಾಕೆ ಈ ರೀತಿ ಈ ನಮ್ಮ ಗ್ರಾಮಕ್ಕೆ ಮತ್ತು ಮಹದೇವಪುರ ಕ್ಷೇತ್ರದಲ್ಲಿ ಏನು 17 ವರ್ಷಗಳಿಂದ BJP MLA ಅವರು ಇಲ್ಲಿ ಆಗಿದ್ದಾರೋ, ಯಾವುದೇ ಒಂದು ಶಾಶ್ವತವಾದ ಕಾಮಗಾರಿಗಳನ್ನ ಮಾಡ್ತಾ ಇಲ್ಲ. ಈಗ ಮೊನ್ನೆ ಸಿದ್ದರಾಮಯ್ಯನವರು ಬಂದರು, ಈಗ ವೈಟ್ ಟಾಪಿಂಗ್ ಕೆಲಸ ಆಗ್ತಾ ಇದೆ. ಅವರೇ ಬಂದು ಮಾಡಬೇಕಾ? ಈ ಕ್ಷೇತ್ರದ ಶಾಸಕರು ಮಾಡಂಗಿಲ್ವಾ? ಏನೋ ಅನುದಾನ ಬರಲಿಲ್ವಾ? ಎರಡು ಸಾರಿ BJP ಸರ್ಕಾರ ಏನಿತ್ತಲ್ವಾ? 8,000 ಕೋಟಿ ಅನುದಾನ ತಂದಿದ್ದಾರೆ. ಎಲ್ಲಿ ಹೋಗಿದೆ 8,000 ಕೋಟಿ? ಈ ಕ್ಷೇತ್ರಕ್ಕೆ 8,000 ಕೋಟಿ ತಂದಿದ್ದಾರೆ. 8,000 ಕೋಟಿ ಎಲ್ಲಿದೆ? ಅದೇ ಹಳ್ಳ, ಅದೇ ಮೋರಿಗಳು.
ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರಾದ ನಾರಾಯಣಸ್ವಾಮಿ, ಕೃಷ್ಣಪ್ಪ, ವರ್ತೂರು ಸುಬ್ಬಣ್ಣ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಏನೂ ಕೆಲಸಗಳಾಗಿಲ್ಲ 15 ವರ್ಷದಿಂದ. ಅದರಲ್ಲಿ ಎಸ್ಪೆಷಲಿ ವರ್ತೂರ್ಗಾಗಿಲ್ಲ. ಯಾಕೆ ವರ್ತೂರ್ಗಾಗಿಲ್ಲ ಅಂದರೆ ವೋಟ್ ಬ್ಯಾಂಕ್ ಅವ್ರು ಕಮ್ಮಿ. ಅದಕ್ಕೆ ಯಾಕೆ ನಾವು ಈ ವೋಟ್ಗಳಾಕಿ ಇದು ನೆಕ್ಸ್ಟು ನಾನು ಬರಲ್ಲ, ಅದಕ್ಕೋಸ್ಕರ ಯಾಕೆ ಕೆಲಸಗಳು ನಾವು ಮಾಡಬೇಕು ಅಂತ ಬೇಕಾಬಿಟ್ಟಿ ಮಾಡಿಬಿಟ್ಟಿದ್ದಾರೆ. ಈ ರೋಡ್ಗಳು ಮಾಡಿ 15 ವರ್ಷ ಆಯಿತು. ಇವಾಗ ಹಳ್ಳ ತಿಂಗಳು ಮಳೆ ಬಂದು ಏನು ಆಗ್ತಾ ಇಲ್ಲ. ಗೌರ್ಮೆಂಟ್ ಹಾಸ್ಪಿಟ್ಲು ಇಲ್ಲ, ಸಂತೆ ಇಲ್ಲ, ಆಮೇಲೆ.